ನಾವು ಸೇವಿಸ್ತಕ್ಕಂಥ ಆಹಾರವನ್ನ ಈ ಫ್ರಿಡ್ಜ್ ಅಲ್ಲಿ ಇಟ್ಟು ಯೂಸ್ ಮಾಡೋದ್ರಿಂದ ಅದರ ಒಂದು ಕ್ವಾಲಿಟಿ ಕಡಿಮೆ ಆಗುತ್ತೆ, ಅದು ಅನ್ಹೆಲ್ತಿ ಆಗುತ್ತೆ, ಅದರಿಂದ ಅದು ಟಾಕ್ಸಿನ್ಸ್ ಬಂದ್ಬಿಡುತ್ತೆ, ಅಂದ್ರೆ ವಿಷ ಆಗ್ಬಿಡುತ್ತೆ, ಪಾಯ್ಸನ್ ಆಗ್ಬಿಡುತ್ತೆ ನಾವು ಫ್ರಿಡ್ಜ್ ಅಲ್ಲಿ ಇಟ್ಟು ಯೂಸ್ ಮಾಡೋದ್ರಿಂದ. ಹಾಗಾಗಿ ಆಹಾರವನ್ನ ಫ್ರಿಡ್ಜ್ ಅಲ್ಲಿ ಇಟ್ಟು ಯೂಸ್ ಮಾಡಬಾರ್ದು, ಫ್ರೆಶ್ ಆಗಿರ್ತಕ್ಕಂಥ ಆಹಾರ ಮಾತ್ರ ಯೂಸ್ ಮಾಡಬೇಕು ಅಂತಕ್ಕಂಥದ್ದು ಕೆಲವರ ಒಂದು ಹೇಳಿಕೆ ಇದೆ. ಸರಿ, ಇದರಲ್ಲಿ ಎಷ್ಟು ಸತ್ಯ ಇದೆ ಅಂತ ನೋಡೋಣಂತೆ. ಈಗ ಫ್ರಿಡ್ಜ್ ಅಂತ ಹೇಳಿದ್ರೆ ನಾವು ರೆಫ್ರಿಜರೇಟರ್ ಅಲ್ಲಿ ಅದರಲ್ಲಿ ಟೆಂಪರೇಚರ್ ಅಂತ ಬರೋದು, ನಾವು ಸ್ಟೋರೇಜ್ಗಿಂತ ಯೂಸ್ ಮಾಡ್ತಕ್ಕಂಥ ಒಂದು ಟೆಂಪರೇಚರ್ 4 ಡಿಗ್ರಿಗಿಂತ ಕೆಳಗಿರಬೇಕು. ಸೊ ಯಾವಾಗ ಒಂದು ಟೆಂಪರೇಚರ್ 4 ಡಿಗ್ರಿಗಿಂತ ಕೆಳಗಡೆ ಇರುತ್ತೋ ಆ ಸಮಯದಲ್ಲಿ ಆಹಾರದಲ್ಲಿ ಏನ್ ಬದಲಾವಣೆ ಆಗುತ್ತೆ? ಸೊ ಒಂದನೇದಾಗಿ ಬ್ಯಾಕ್ಟೀರಿಯಾ, ನಾವು ಏನೇ ವಸ್ತು ತಗೊಂಡ್ರು ಕೂಡ ಅದರಲ್ಲಿ ಬ್ಯಾಕ್ಟೀರಿಯಾ ಇದ್ದೇ ಇರ್ತವೆ, ನಮ್ಮ ಕೈ ಮೇಲೂ ಬ್ಯಾಕ್ಟೀರಿಯಾ ಇರ್ತವೆ. ಹಾಗೆ ಈ ಆಹಾರದಲ್ಲೂ ಹಣ್ಣು, ಸೊಪ್ಪು, ತರಕಾರಿ ಏನಿರ್ತಲ್ಲ ಇದ್ರ ಮೇಲೂ ಕೂಡ ಕೆಲವೊಂದಿಷ್ಟು ಬ್ಯಾಕ್ಟೀರಿಯಾಗಳಿರ್ತವೆ. ಸೊ ಯಾವಾಗ ಈ ಒಂದು ಆಹಾರವನ್ನ ನಾವು ಫ್ರಿಡ್ಜ್ ಅಲ್ಲಿ ಇಡ್ತೀವೋ ಸೊ ಅವಾಗ ಈ ಬ್ಯಾಕ್ಟೀರಿಯಾದಲ್ಲಿ ಇರ್ತಕ್ಕಂಥ ಒಂದಿಷ್ಟು ಮೆಟಬಾಲಿಸಮ್ ಏನ, ಬ್ಯಾಕ್ಟೀರಿಯಾದಲ್ಲಿ ಮೆಟಬಾಲಿಸಮ್ ಏನಾಗುತ್ತಲ್ಲ ಅದು ಡ್ಯಾಮೇಜ್ ಆಗುತ್ತೆ, ಮೆಟಬಾಲಿಸಮ್ ಸರಿಯಾಗಿ ಆಗಲ್ಲ. ಯಾವಾಗ ಮೆಟಬಾಲಿಸಮ್ ಆಗಲ್ಲೋ ಬ್ಯಾಕ್ಟೀರಿಯಾದಲ್ಲಿ ಬ್ಯಾಕ್ಟೀರಿಯಲ್ ಗ್ರೋತ್ ಆಗಲ್ಲ, ಅಂದ್ರೆ ಬ್ಯಾಕ್ಟೀರಿಯಾಗಳು ಬೆಳಿಲಿಕ್ಕೆ ಒಂದು ಅವಕಾಶ ಆಗ್ಬರಲ್ಲ, ಒಂದನೇದು. ಸೊ ಎರಡನೇದು ಮುಂದೇನಾಗುತ್ತೆ, ಆಹಾರದಲ್ಲಿ ಆಗ್ತಕ್ಕಂಥ ಒಂದು ಬದಲಾವಣೆ ಅಂತ ನೋಡೋದಾದ್ರೆ ಆಹಾರದಲ್ಲಿ ಕೆಲವೊಂದಿಷ್ಟು ಎನ್ಸೈಮ್ಸ್ ಇರ್ತವೆ, ಒಂದಿಷ್ಟು ಎನ್ಸೈಮ್ಸ್ ಏನಿರ್ತಾವಲ್ಲ ಅವು ನಮ್ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಎನ್ಸೈಮ್ಸ್. ಬಟ್ ಆ ಎನ್ಸೈಮ್ಸ್ ನಾವು ಹಾಗೆ ಸ್ಟೋರ್ ಮಾಡಿ ಇಟ್ಟಾಗ ಎಂಜೈಮ್ಯಾಟಿಕ್ ರಿಯಾಕ್ಷನ್ಸ್ ಸ್ವಲ್ಪ ಆಗ್ಬಿಟ್ಟು ಆ ಒಂದು ಆಹಾರ ಹಾಳಾಗ್ತಕ್ಕಂಥದ್ದು ಇರ್ತೈತೆ, ಒಂದು ಡೆಸ್ಟ್ರಾಯ್ ಆಗ್ತಕ್ಕಂಥದ್ದು, ಕೊಳಿಯೋದು, ಸ್ಪಾಯಿಲ್ ಆಗೋದು ಅಂತ ಹೇಳ್ತಾರಲ್ಲ, ಅದಾಗ್ತಕ್ಕಂಥ ಸಾಧ್ಯತೆ ಇರ್ತೈತೆ. ಯಾವಾಗ ಅಂದ್ರೆ ಅದ್ರಲ್ಲಿ ಇರ್ತಕ್ಕಂಥ ಒಂದು ಎನ್ಸೈಮ್ಸ್ ಇಂದ. ಸೊ ಬಟ್ ನಾವು ಫ್ರಿಡ್ಜ್ ಅಲ್ಲಿ ಇಟ್ಟಾಗ, ಒಂದು ಆಹಾರನ ಫ್ರಿಡ್ಜ್ ಅಲ್ಲಿ ಇಟ್ಟಾಗ ಈ ಒಂದು ಎಂಜೈಮ್ಯಾಟಿಕ್ ರಿಯಾಕ್ಷನ್, ಒಂದು ಕೆಮಿಕಲ್ ರಿಯಾಕ್ಷನ್ ಏನಿದೆಲ್ಲ ಇದು ಕೂಡ ಸ್ಲೋ ಆಗುತ್ತೆ. ಆಲ್ಮೋಸ್ಟ್ ತುಂಬಾ ಕೋಲ್ಡ್ ಸ್ಟೋರೇಜ್ ಅಲ್ಲಿ ಇಟ್ಟಾಗ ಏನಾಗುತ್ತೆ, ಮೈನಸ್ ಟೆಂಪರೇಚರ್ ಇಟ್ಟಾಗ ಆಲ್ಮೋಸ್ಟ್ ಎಂಜೈಮ್ಯಾಟಿಕ್ ರಿಯಾಕ್ಷನ್ ಅಂತಕ್ಕಂಥದ್ದು ಕಂಪ್ಲೀಟ್ ಆಗಿ ಸ್ಟಾಪ್ ಆಗುತ್ತೆ. ಹಾಗೆ ಸ್ಟಾಪ್ ಆಗೋದ್ರಿಂದನೂ ಕೂಡ ಈ ಒಂದು ಆಹಾರ ಹಾಳಾಗೋದಿಲ್ಲ, ಡಿಗ್ರೇಡ್ ಆಗ್ತಕ್ಕಂಥದ್ದು ಅಂದ್ರೆ ಕೊಳಿತಕ್ಕಂಥದ್ದು ಆಗೋದಿಲ್ಲ. ಸೊ ಹಾಗಾಗಿ ಆಹಾರವನ್ನ ನಾವು ಫ್ರಿಡ್ಜ್ ಅಲ್ಲಿ ಇಟ್ಟಂತ ಸಮಯದಲ್ಲಿ ಒಂದು ಬ್ಯಾಕ್ಟೀರಿಯಲ್ ಗ್ರೋತ್ ಆಗಲ್ಲ ಒಂದು, ಎರಡನೇದಾಗಿ ಅದರಲ್ಲಿ ಎಂಜೈಮ್ಯಾಟಿಕ್ ರಿಯಾಕ್ಷನ್ ಕೂಡ ಆಗೋದಿಲ್ಲ. ಆದ್ರಿಂದ ಆಹಾರ ಹಾಳಾಗೋದಿಲ್ಲ, ಕೊಳೆಯೋದಿಲ್ಲ. ಸೊ ಹಾಗಾಗಿ ನಾವು ಫ್ರಿಡ್ಜ್ ಅಲ್ಲಿ ಇಡ್ತಕ್ಕಂಥ ಉದ್ದೇಶ ಏನಂತಂದ್ರೆ ಆಹಾರ ಹಾಳಾಗಬಾರ್ದು ಅಂತ ಹೇಳ್ತಕ್ಕಂಥಂದ್ರೆ ಸ್ಟೋರ್ ಮಾಡಿ ಇಡ್ಲಿಕ್ಕೆ ಅಂತ ನಾವು ಒಂದು ಫ್ರಿಡ್ಜ್ ಅನ್ನ ಯೂಸ್ ಮಾಡ್ತೀವಿ. ಬಟ್ ಕೆಲವ್ರು ಹೇಳೋದಂದ್ರೆ ಈ ರೀತಿ ಮಾಡೋದ್ರಿಂದ ಹೆಲ್ತಿಗೆ ಒಳ್ಳೇದಲ್ಲ ಅಂತಾರೆ. ಸೊ ಆಕ್ಚುಲಿ ಹೆಲ್ತ್ ಮೇಲೆ ಏನಾದ್ರೂ ಎಫೆಕ್ಟ್ ಇದೆಯಾ ಅಂತ ನೋಡೋಣಂತೆ. ನಾವು ಫ್ರಿಡ್ಜ್ ಅಲ್ಲಿ ಇಡೋದ್ರಿಂದ ಆಹಾರದಲ್ಲಿ ಆಗ್ತಕ್ಕಂಥ ಬದಲಾವಣೆ ಏನಂದ್ರೆ, ಒಂದು ಟೆಕ್ಸ್ಚರ್ ಅಂದ್ರೆ ಅದರ ಒಂದು ಆಕಾರದಲ್ಲಿ ಸ್ವಲ್ಪ ಬದಲಾವಣೆ ಆಗುತ್ತೆ. ಅದ್ರಲ್ಲಿ ಇರ್ತಕ್ಕಂಥ ಒಂದು ಸೆಲ್ಸ್ ಏನಿರ್ತಲ್ಲ ಆ ಒಂದು ಆಕಾರದಲ್ಲಿ ಈ ಕಾರ್ಬೋಹೈಡ್ರೇಟ್, ಪ್ರೋಟೀನ್ಸ್ ಏನಿದೆ ಇದರಲ್ಲಿ ಇರ್ತಕ್ಕಂಥ ಸ್ವಲ್ಪ ಆಕಾರದಲ್ಲಿ ಸ್ವಲ್ಪ ಬದಲಾವಣೆ ಆಗ್ತಕ್ಕಂಥ ಒಂದು ಸಾಧ್ಯತೆ ಇರ್ತದೆ. ಅಂದ್ರೆ ಟೆಕ್ಸ್ಚರ್ ಚೇಂಜ್ ಆಗ್ಬೋದು, ಶ್ರಿಂಕ್ ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಜೊತೆಗೆ ಸ್ವಲ್ಪ ಪ್ರಮಾಣದಲ್ಲಿ ಈ ಬಣ್ಣದಲ್ಲೂ ಕೂಡ ಸ್ವಲ್ಪ ಬದಲಾವಣೆ ಆಗ್ಬೋದು. ಒಂದು ಆಕಾರ ಮತ್ತು ಬಣ್ಣದಲ್ಲಿ ಮಾತ್ರ ಒಂದು ಬದಲಾವಣೆ ಆಗುತ್ತೆ. ಬಟ್ ಅದು ಬಿಟ್ರೆ ಅದ್ರಲ್ಲಿ ಇರ್ತಕ್ಕಂಥ ಒಂದು ನ್ಯೂಟ್ರಿಯೆಂಟ್ಸ್ ಏನ್ ಹೇಳ್ತೀವಲ್ಲ, ಈ ಕಾರ್ಬೋಹೈಡ್ರೇಟ್, ಪ್ರೋಟೀನು, ಫ್ಯಾಟು ಮತ್ತೆ ಮಿನರಲ್ಸ್ ಏನಿರ್ತಾವಲ್ಲ, ಇಷ್ಟಲ್ಲೂ ಕೂಡ ಯಾವುದೇ ಒಂದು ಬದಲಾವಣೆ ಆಗಲ್ಲ.
ನೀವು ಆಹಾರ ಹಣ್ಣು ಸೊಪ್ಪು ತರಕಾರಿ ತಗೊಂಡೋಗಿ ಫ್ರಿಡ್ಜ್ ಅಲ್ಲಿ ಇಟ್ಟರೆ ಈ ಎಷ್ಟು ದಿವಸ ಆದ್ರೂ ಕೂಡ ಈ ಒಂದು ನ್ಯೂಟ್ರಿಯೆಂಟ್ಸ್ ಅಲ್ಲಿ ಯಾವುದೇ ಒಂದು ಬದಲಾವಣೆ ಆಗೋದಿಲ್ಲ. ಬಟ್ ಆದ್ರೆ ವಿಟಮಿನ್ಸ್ ಇದೆ, ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ವಿಟಮಿನ್ಸ್ ಏನಿರ್ತವಲ್ಲ ಅದು 13 ವಿಟಮಿನ್ಸ್ಗಳಿದ್ದಾವೆ. ಆ 13 ವಿಟಮಿನ್ಸ್ಗಳಲ್ಲಿ ಒಂದು ಅಂದ್ರೆ ವಿಟಮಿನ್ ಸಿ ಅಂತಕ್ಕಂಥದ್ರ ಪ್ರಮಾಣ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರ್ತದೆ. ಫ್ರೆಶ್ ಆಗಿದ್ದಾಗ ವಿಟಮಿನ್ ಸಿ ಪ್ರಮಾಣ ಸ್ವಲ್ಪ ಜಾಸ್ತಿ ಇರ್ತದೆ. ಬಟ್ ಅದೇ ಸ್ಟೋರ್ ಮಾಡಿದ್ರೆ, ಅದು ಜಾಸ್ತಿ ದಿವಸ ಗಂಟ್ಲೆ ಸ್ಟೋರ್ ಮಾಡಿದಾಗ, 3-4 ದಿವಸ ಹಿಂಗೆಲ್ಲ ಸ್ಟೋರ್ ಮಾಡಿದಾಗ ವಿಟಮಿನ್ ಸಿ ಪ್ರಮಾಣ ಮಾತ್ರ ಕಡಿಮೆ ಆಗುತ್ತೆ. ನೋಡಿ, ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಫ್ಯಾಟ್, ಮಿನರಲ್ಸ್ ಯಾವುದು ಕಡಿಮೆ ಆಗಲ್ಲ. ಬೇರೆ ವಿಟಮಿನ್ಗಳು, ವಿಟಮಿನ್ ಬಿ ಪ್ರಮಾಣ ಕೂಡ ಕಡಿಮೆ ಆಗೋದಿಲ್ಲ. ಬಟ್ ಆದ್ರೆ ವಿಟಮಿನ್ ಸಿ ಪ್ರಮಾಣ ಸ್ವಲ್ಪ ಪ್ರಮಾಣ, ಅದು ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಹಾಗಾಗಿ ಟೋಟಲಿ ಹೇಳ್ಬೇಕು ಅಂತ ಅಂದ್ರೆ ಹಣ್ಣು ಸೊಪ್ಪು ತರಕಾರಿನ ನೀವು ತಂದು ಫ್ರಿಡ್ಜ್ ಅಲ್ಲಿ ಇಟ್ರೆ ಆಲ್ಮೋಸ್ಟ್ ಯಾವುದೇ ರೀತಿಯ ಬದಲಾವಣೆ ಅದರಲ್ಲಿ ಆಗೋದಿಲ್ಲ. ಅದು ಸೇಫ್, ಅದು ಹೆಲ್ತಿ ಕೂಡ. ಬಟ್ ಆದ್ರೆ ಏನಾಗುತ್ತೆ, ಈ ಹಣ್ಣು ಸೊಪ್ಪು ತರಕಾರಿನ ಇಡೋದ್ರ ಜೊತೆ ಜೊತೆಯಲ್ಲಿ ಬೇಯಿಸಿದ ಆಹಾರವನ್ನ ಸಾಂಬಾರು ಮಾಡೋದು, ಅದನ್ನ ಬೇಯಿಸ್ಬಿಟ್ಟು ಚೆನ್ನಾಗಿ ಕುದ್ದು ಬೆಂದು ರೆಡಿ ಆಗಿರ್ತಕ್ಕಂಥ ಒಂದು ಸಾಂಬಾರನ್ನ ತಗೊಂಡೋಗ್ಬಿಟ್ಟು ನಾವು ಫ್ರಿಡ್ಜ್ ಅಲ್ಲಿ ಇಡೋದು ಮಾಡ್ತೀವಲ್ಲ, ಈ ರೀತಿ ಮಾಡಿದಾಗ ಏನಾಗುತ್ತೆ, ಮೊದಲನೇದಾಗಿ ಚೆನ್ನಾಗಿ ಬೇಯಿಸಿರ್ತೀವಿ ಆಹಾರವನ್ನ. ಬೇಯಿಸ್ತಕ್ಕಂಥ ಸಮಯದಲ್ಲಿ ಸುಮಾರು ನ್ಯೂಟ್ರಿಯೆಂಟ್ಸ್ ಪ್ರಮಾಣ ಕೂಡ ಕಡಿಮೆ ಆಗಿರುತ್ತೆ. ಚೆನ್ನಾಗಿ ಕುದ್ದಾಗ ಬೆಂದಾಗ ಆ ಒಂದು ಹೀಟಿಗೆ, ಟೆಂಪರೇಚರ್ಗೆ ನ್ಯೂಟ್ರಿಯೆಂಟ್ಸ್ ಪ್ರಮಾಣ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗಿರ್ತತೆ. ತಗೊಂಡಾಗ ಅದನ್ನ ಫ್ರಿಡ್ಜಲ್ಲಿ ಇಡ್ತೀರಾ, ಫ್ರಿಡ್ಜಲ್ಲಿ ಇಟ್ಟು ಮತ್ತೆ ಅದನ್ನ ನಾಳೆ ಉಪಯೋಗಿಸ್ಬೇಕು ಅಂತ ಅಂದಾಗ ಮತ್ತೆ ಅದನ್ನ ಚೆನ್ನಾಗಿ ನಾವು ಕುದಿಸ್ತೀವಿ. ಫಸ್ಟ್ ಕುದಿಸಿದಾಗೆ ಸ್ವಲ್ಪ ನ್ಯೂಟ್ರಿಯೆಂಟ್ಸ್ ಪ್ರಮಾಣ ಕಮ್ಮಿ ಆಗಿರ್ತತೆ. ಮತ್ತೆ ಕೋಲ್ಡ್ ಮಾಡಿ ಮತ್ತೊಂದ್ಸಲ ಮತ್ತೆ ಕುದಿಸಿದಾಗ ಮತ್ತೊಂದಿಷ್ಟು ನ್ಯೂಟ್ರಿಯೆಂಟ್ಸ್ ಪ್ರಮಾಣ, ಅದ್ರಲ್ಲಿ ಇರ್ತಕ್ಕಂಥ ಅಂಶಗಳ ಪ್ರಮಾಣ ಕಡಿಮೆ ಆಗಿ ವಿಟಮಿನ್ಸ್ ಆಗಿರ್ಬೋದು, ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಫ್ಯಾಟ್, ಮಿನರಲ್ಸ್ ಎಲ್ಲವೂ ಕೂಡ ಕಡಿಮೆ ಆಗ್ತಕ್ಕಂಥ ಸಾಧ್ಯತೆ ಇರ್ತತೆ. ಹಾಗಾಗಿ ನನ್ನ ಒಂದು ಅಡ್ವೈಸ್ ಅಂತ ಅಂದ್ರೆ, ಹಣ್ಣು ಸೊಪ್ಪು ತರಕಾರಿ ಇಂಥದ್ದಿದೆಯಲ್ಲ, ಫ್ರಿಡ್ಜ್ ಅಲ್ಲಿ ಇಟ್ಟು ಒಂದು ವಾರ ಗಂಟ್ಲೆ ಫ್ರಿಡ್ಜ್ ಅಲ್ಲಿ ಇಟ್ಟು ಯೂಸ್ ಮಾಡಿದ್ರು ಕೂಡ ಯಾವುದೇ ಒಂದು ರೀತಿಯ ಬದಲಾವಣೆ ಆಗೋಲ್ಲ. ಬಟ್ ಆದ್ರೆ ಆಹಾರವನ್ನು ಚೆನ್ನಾಗಿ ಬೇಯಿಸಿದ ಆಹಾರವನ್ನ, ಅನ್ನ ಇಲ್ಲಿ ಸಾಂಬಾರು ಇಂಥದನ್ನ ನಾವು ಚೆನ್ನಾಗಿ ಬೇಯಿಸ್ಬಿಟ್ಟು ಮತ್ತೆ ತೆಗೆದು ಮತ್ತೆ ಬಿಸಿ ಮಾಡ್ಕೊಂಡು ಉಪಯೋಗಿಸ್ತಕ್ಕಂಥದ್ದು ಅಷ್ಟು ಒಳ್ಳೇದಲ್ಲ. ಅಂದ್ರೆ ಅದರಿಂದ ವಿಷ ಆಗುತ್ತೆ, ಅದು ತೊಂದರೆ ಆಗುತ್ತೆ ಅಂತ ಹೇಳ್ತಾ ಇಲ್ಲ, ಆ ರೀತಿ ಏನು ಸಮಸ್ಯೆ ಆಗಲ್ಲ. ಬಟ್ ಆದ್ರೆ ಪೌಷ್ಟಿಕಾಂಶದ ಕೊರತೆ ಆಗೋಗುತ್ತೆ, ನ್ಯೂಟ್ರಿಯೆಂಟ್ಸ್ಗಳು ಕಡಿಮೆ ಆಗ್ತಾ ಬರ್ತತೆ. ಹಾಗಾಗಿ ಬೇಯಿಸಿದಂತ ಆಹಾರವನ್ನ ಫ್ರಿಡ್ಜ್ ಅಲ್ಲಿ ಇಟ್ಟು ಮತ್ತೆ ರೀಯೂಸ್ ಮಾಡೋದನ್ನ ಅವಾಯ್ಡ್ ಮಾಡಿ. ಆದ್ರೆ ಹಣ್ಣು ಸೊಪ್ಪು ತರಕಾರಿನ ಮಾತ್ರ ಫ್ರಿಡ್ಜ್ ಅಲ್ಲಿ ಇಟ್ಟು ಯೂಸ್ ಮಾಡಬಹುದು. ನಗ್ನಾಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.